Hi friends, welcome back to our channel. So two ಡೇಸಿಂದ ತುಂಬ ಮಳೆ ಬರ್ತಾ ಇದೆ ಯಲಹಂಕದಲ್ಲಿ. ನೋಡಿ ಎಷ್ಟು ಜೋರಾಗಿ ಬೀಳ್ತಾ ಇದೆ. ಸೊ ಅದಕ್ಕೆ ಒಂದು ವೀಡಿಯೋ ತಗೊಳ್ಳೋಣ ಅಂತ ತಗೊತಾ ಇದ್ದೀನಿ. ತುಂಬ ಮಳೆ, ಈ ಥರ ಮಳೆ ನಮ್ಮೂರಲ್ಲಿ ಬಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಗಿಡ ಎಲ್ಲ ನಟ್ಟಿದ್ದೀವಲ್ಲ, ಸೊ ಗಿಡಕ್ಕೆ ನೀರು ಬಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಅಷ್ಟೊಂದು ಊರ ಕಡೆ ಏನು ಮಳೆ ಬೀಳ್ತಾ ಇಲ್ಲ, ಬಟ್ ಬೆಂಗಳೂರಲ್ಲಿ ಮಾತ್ರ ಅಲ್ಲಲ್ಲಿ ಬೀಳ್ತಾನೆ ಇದೆ. ಈಗ ನೋಡಿ, ಟಾಮಿ ಜೊತೆ ಹಾಗೆ ಆಟ ಆಡ್ಕೊತ ಇದ್ದೆ. ಇನ್ನು haircare ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಗಿಡದಲ್ಲಿ ದಾಸವಾಳ ಹೂವು ಎಲ್ಲ ಬಿಟ್ಟಿತ್ತು. ಒಂದೇ ಹೂವು ಬಿಟ್ಟಿದೆ, ದಿನಕ್ಕೆ ಒಂದು ಇಲ್ಲ ಇಲ್ಲ ಎರಡು ಹೂವು ಬಿಡುತ್ತೆ. ಇದು ನೋಡಿ ಮುತ್ತು ಮಲ್ಲಿಗೆ ಅಂತೆ. ಸೊ ಅದು ಕೂಡ ಚೆನ್ನಾಗಿ ಬಿಡ್ತಾ ಇದೆ ಹೂವು. ರೋಸ್ ಹೂವು ಕೂಡ ಬಿಡ್ತಾ ಇದೆ, ಆರೆಂಜ್ ಕಲರ್ದು. ಇನ್ನು ಚೆಂಡು ಹೂವು ಕೂಡ ಮೊಗ್ಗು ಬಿಟ್ಟಿದೆ, ಕನಕಾಂಬ್ರ ಬಿಡ್ತಾ ಇದೆ. ಅಷ್ಟೊಂದು ಹೂಗಳಾಗ್ತಾ ಇದೆ ಈಗ ನೋಡಿ. ಈಗ ದಾಸವಾಳ ಎಲೆ ಮತ್ತು ಹೂವನ್ನ ಕಿತ್ಕೊಬಂದೆ. ನೆನ್ನೆದು ಒಂದು ಸ್ವಲ್ಪ ಬಾಡೋಗಿತ್ತು, ಅದನ್ನು ಕೂಡ ಕಿತ್ಕೊಬಂದೆ. ಒಂದೇ ಹೂವು ಇತ್ತಲ್ವ, ಹೇರ್ ಕೇರ್ಗೆ ಇನ್ನೂ ಒಂದೆರಡು ಹೂವು ಇದ್ದಿದ್ರೆ ಚೆನ್ನಾಗಿರೋದು. ಬೇರೆ ಕಲರ್ ಎಲ್ಲ ಹೂವು ಬಿಟ್ಟಿತ್ತು. ದಾಸವಾಳ ಮೇಲೆ ನೆಟ್ಟಿದ್ದೀನಿ ಪಾಟಲ್ಲಿ. ಸೊ ಅದು ಹಾಕೋದು ಬೇಡ, ಇದು ಕೆಂಪು ಹೂವು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕೆಂಪು ಹೂವನೇ ಯೂಸ್ ಮಾಡ್ಕೊತ ಇದ್ದೀನಿ. ಹಾಗೆ ದಾಸವಾಳ ಎಲೆಗಳು ಒಂದು ಆರು ತಗೊಂಡಿದ್ದೀನಿ. ಅಲೋವೆರಾ ಕೂಡ ಸ್ವಲ್ಪ ಒಂದು ಅರ್ಧ ಅಷ್ಟು ಕಟ್ ಮಾಡ್ಕೊ ಬಂದಿದ್ದೀನಿ. ಹಾಗೆ ಒಂದು ಈರುಳ್ಳಿನ ತಗೊಂಡಿದ್ದೀನಿ ಸಿಪ್ಪೆ ಬಿಡಿಸ್ಕೊಂಡು. ಮೆಂತ್ಯ ಬಂದು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೆ. ಅಗಸೆ ಬೀಜ ಕೂಡ ನಾನು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಹಾಗೆ ಕರಿಬೇವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಇದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮೆಂತ್ಯ ಮತ್ತು ಈರುಳ್ಳಿ ಐತಲ್ವಾ, ಅದು ಡ್ಯಾಂಡ್ರಫ್ಗೆ ತುಂಬ ಒಳ್ಳೆಯದು. ಹಾಗೆ ಅಗಸೆ ಬೀಜ ಸ್ಮೂತಾಗಿ ಹೇರ್ ಬರುತ್ತೆ. ಇನ್ನು ಕರಿಬೇವು, ಅಲೋವೆರಾ ಇದೆಲ್ಲ ಕೂಡ ಸ್ಮೂತಾಗಿ ಬರುತ್ತೆ. ಸೊ ಇವೆಲ್ಲ ಹಾಕ್ಕೊಂಡು ಈಗ ನನ್ನ ಹೇರ್ಗೆ ಪ್ಯಾಕ್ ಥರ ಮಾಡಿಕೊಂಡು ಹಚ್ಕೊತೀನಿ. ನೋಡಿ ಎಷ್ಟು ಕಟ್ಟಾಗೋಗಿದಾವೆ ನನ್ನ ಕೂದಲು. ಇತ್ತೀಚೆಗೆ ತುಂಬ ಕಟ್ಟಾಗೋಗ್ತಾಯಿದೆ ಕೂದಲು ಅರ್ಧ ಅರ್ಧ. ಸೊ ಇದೆಲ್ಲ ಚೆನ್ನಾಗಿ ಬರಬೇಕು ಅಂತೇಳಿದರೆ ಈ ರೀತಿ haircare ಆವಾಗ ಆವಾಗ ಮಾಡ್ಕೊತಾ ಇದ್ದರೆ ಚೆನ್ನಾಗಿರುತ್ತೆ. ವೀಕ್ಲಿ ಎರಡು ಸತಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ಈಗ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ ಬನ್ನಿ. ಫಸ್ಟು ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಅಗಸೆ ಬೀಜ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಮೆಂತ್ಯ ಕಾಳು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಈಗ ದಾಸವಾಳ ಹೂವು ಇನ್ನೂ ಜಾಸ್ತಿ ಇದ್ರೂ ಹಾಕ್ಕೋಬೋದು, ಏನೂ ಆಗಲ್ಲ. ಹಾಗೆ ದಾಸವಾಳ ಎಲೆಗಳು ತುಂಬ ಆಯಿತು, ಅದಕ್ಕೋಸ್ಕರ ಒಂದು ನಾಲ್ಕು ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪನೇ ಇತ್ತು ನಮ್ಮ ಗಿಡದಲ್ಲಿ, ಚಿಕ್ಕ ಗಿಡ ಅಲ್ವಾ, ಕಿತ್ತಿದ್ರೆ ಚೆನ್ನಾಗಿ ಬರಲ್ಲ ಅಂತೇಳಿ ಒಂದೆರಡು ಇದು ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಕೂಡ ನೋಡಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅಲೋವೆರಾ ಕೂಡ ಅಷ್ಟೇ, ಈ ಕಡೆ ಮುಳ್ಳೆಲ್ಲ ಇತ್ತಲ್ವ ಸೈಡ್ ಸೈಡು, ಅದನ್ನು ಕೂಡ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ಸಿಪ್ಪೆ ಬಿಡಿಸ್ಕೊಂಡು ಇನ್ನು ಜಲ್ಲಿ ಜಲ್ಲಿ ಬರುತ್ತಲ್ವ, ಅದನ್ನು ಒಂದು ಸ್ಪೂನಿಂದ ನಾನು ತಗೊತಾ ಇದ್ದೀನಿ. ನೋಡಿ ಈ ರೀತಿ ಜಲ್ಲಿ ಮಾತ್ರ ಹಾಕ್ಕೋಬೇಕು.
ಬೇಕಂದರೆ ಸಿಪ್ಪೆನೂ ಹಾಕ್ಕೊತಾರೆ ಕೆಲವರು, ನಾನು ಜಲ್ಲಿ ಮಾತ್ರ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಇದು ಮುಖಕ್ಕೂ ಕೂಡ ಹಚ್ಕೋಬೋದು, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಸ್ಕಿನ್ನು ಅಂತೇಳಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಈಗ ನೀರು ಹಾಕ್ಕೊಂಡಿರೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿ ಜಾಲಿಂದ. ಈಗ ಮಿಕ್ಸಿ ಜಾಲ್ಗೆ ಹಾಕಿದ್ದೀವಲ್ಲ, ಅದೆಲ್ಲ ಸ್ಮೆಲ್ ಬರುತ್ತಲ್ವ, ಅದಕ್ಕೆ ಒಂದು ಈರುಳ್ಳಿ ಅಥವಾ ಏನಾದರೂ ನೀರು ಹಾಕಿ ಚೆನ್ನಾಗಿ ರುಬ್ಬಿಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ರೆ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ನೋಡಿ, ನನ್ನ ಹೇರ್ ಎಷ್ಟು ಕಟ್ಟಾಗೋಗಿದೆ ಅಂತೇಳಿ. ಹಾಗೆ ಸ್ಪ್ರಿಂಕಲ್ಸ್ ಎಲ್ಲ ಚೆನ್ನಾಗಿ ಬಂದುಬಿಟ್ಟಿದೆ, ಅದಕ್ಕೆ ಕೂದಲೇ ಬೆಳೀತಾ ಇಲ್ಲ. ಫಸ್ಟೇ ಎಣ್ಣೆ ಹಚ್ಕೊಂಡಿದ್ದೀನಿ, ಫಸ್ಟು ಎಣ್ಣೆ ಹಚ್ಕೋಬೇಕು, ಮತ್ತು ಈ ಪೇಸ್ಟ್ನ ನಾವು ಹಚ್ಕೋಬೇಕಾಗುತ್ತೆ. ನಾವು ದೊಡ್ಡ ಈರುಳ್ಳಿ ಹಾಕಿದ್ದೀವಲ್ಲ, ಅದ್ರ ಜೊತೆಗೆ ನಾವು ಚಿಕ್ಕ ಈರುಳ್ಳಿ ಬರುತ್ತಲ್ವ ನಾಟಿದು, ಅದು ಹಾಕಿದ್ರೆ ಇನ್ನೂ ಒಳ್ಳೆಯದು. ಡ್ಯಾಂಡ್ರಫ್ ಎಲ್ಲ ಹೋಗ್ಬಿಡುತ್ತೆ ಮೆಂತ್ಯಕಾಳು ಮತ್ತು ಈರುಳ್ಳಿಯಿಂದ. ನೋಡಿ, ಈಗ ಲೇಯರ್ ಲೇಯರ್ ತಗೊಂಡು ಸ್ಕಿನ್ಗೆ ಏನೈತೆ ಸ್ಕ್ಯಾಲ್ಪು ಅದಕ್ಕೆ ಹಚ್ಕೋಬೇಕು. ಹೇರ್ಗೇನ ಲಾಸ್ಟಲ್ಲೇ ಹಚ್ಕೊಳ್ಳೋಣ. ಫಸ್ಟು ನಾವು ನತ್ತಿಗೆಲ್ಲ ಹಚ್ಕೊಂಡ್ರೆ ಡ್ಯಾಂಡ್ರಫ್ ಎಲ್ಲ ಇರೋದೆಲ್ಲ ಹೋಗುತ್ತೆ. ನಾನು ಹಚ್ಕೊತ ಇದ್ದರೆ ಉರಿ ಉರಿ ಆಗ್ತಿದೆ, ಏಕೆಂದರೆ ನನಗೆ ಡ್ಯಾಂಡ್ರಫ್ ಜಾಸ್ತಿ ಸಿಕ್ಕಾಪಟ್ಟೆ ಇದೆ. ಸೊ ಅದು ನೈಟೆಲ್ಲ ಮಲಗುವಾಗ ತುಂಬ ಕೆರೆತ ಬರ್ತಾಯಿತ್ತು, ಹಾಗೆ ಕೂದಲೆಲ್ಲ ತುಂಬಾ ಉದುರು ಬಿಡ್ತಾಯಿದೆ, ಹಾಗೆ ಕೂದಲು ಕೂಡ ಕಟ್ಟಾಗೋಗಿದೆ, ತುಂಬ ಕೂದಲು ಬಂದುಬಿಟ್ಟಿದೆ ನಂದು. ಅದಕ್ಕೆ ಈ ರೀತಿ ಮಾಡ್ಕೊಳ್ಳೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮ್ಗೆ ಕೂಡ ಯೂಸ್ಫುಲ್ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೆ. ನೋಡಿ, ಈಗ ಲೇಯರ್ ಲೇಯರ್ ತಗೊಂಡು ನಾನು ಸ್ವಲ್ಪ ಸ್ವಲ್ಪ ಕೂದಲಿಗೆ ಹಚ್ಕೊತಾ ಇದ್ದೀನಿ. ಈಗ ನೋಡಿ, ಎಲ್ಲ ಹಚ್ಕೊಂಡಾಯಿತು. ಗಂಟು ಹಾಕ್ಕೊಂಡು ಒನ್ ಅವರ್ ಅಥವಾ ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್ ಆದರೂ ಇರಬೇಕು. ನೋಡಿ, ಮಿಕ್ಕಿದೆಲ್ಲ ಪೇಸ್ಟು ಮೇಲೆ ಹಚ್ಕೊತಾ ಇದ್ದೀನಿ. ಫುಲ್ಲು ಈ ರೀತಿ ಹಚ್ಕೊಂಡಾದಮೇಲೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಬಿಟ್ಕೊಳ್ಬೋದು. ನೋಡಿ, ಹಿಂದೆ ಗಂಟು ಹಾಕಿ ಇಟ್ಟಿದ್ದೀನಿ. ಇನ್ನು ಇನ್ನು ಒನ್ ಅವರ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋ ಬದಲು ಫೇಸ್ಗೆ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈಗ ಫೇಸ್ ನೀಟಾಗಿ ತೊಳ್ಕೊಂಡು ಬಂದೆ. ಈಗ ಒಂದು ಟವಲಿಂದ ಟ್ಯಾವೆಲ್ಲ ಇರುತ್ತಲ್ವ, ಅದೆಲ್ಲ ಒರೆಸ್ಕೊತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಬೀಟ್ರೂಟ್ ಜ್ಯೂಸು, ಅದು ಐಸ್ ಕ್ಯೂಬ್ ಆಗಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ರೌಂಡ್ ಸರ್ಕಲಲ್ಲಿ ನಾನು ಈ ರೀತಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಐಸ್ ಕ್ಯೂಬ್ ಹಚ್ಕೊಂಡೆ, ತುಂಬ ತಣ್ಣಗಿತ್ತು, ಹಚ್ಕೊಳ್ಳೋಕ್ಕೆ ಆಗಿಲ್ಲ, ಒಂದು ಸ್ವಲ್ಪ ತಣ್ಣಗಾಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಈ ವೆದರ್ಗಂತೂ ಐಸ್ ಕ್ಯೂಬ್ ಮುಟ್ಟೋಕ್ಕೆ ಆಗಲ್ಲ. ಸೊ ಈಗ ನೋಡಿ, ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಡಾದಮೇಲೆ ಐದು ನಿಮಿಷ ಬಿಟ್ಟು ತೊಳ್ಕೊಂಡ್ಬಿಟ್ಟೆ. ಈಗ ತೊಳೆದಾದ್ಮೇಲೆ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಮುಲ್ತಾನಿ ಮಿಟ್ಟಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ರೋಸ್ ವಾಟರ್ ಅಥವಾ ಹಾಲು ಏನಾದರೂ ಇದ್ದರೆ ಅದರಲ್ಲಿ ಮಿಕ್ಸ್ ಮಾಡ್ಕೋಬೋದು. ಎರಡೂ ಇಲ್ಲ ಅಂತೇಳಿದ್ರೆ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ತುಂಬ ಸ್ಮೂತಾಗಿ ಬರುತ್ತೆ ಇದು ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ.
ಈಗ ನೋಡಿ, ನಾನು ಎಲ್ಲ ಹಚ್ಕೊಂಡು ಒಂದು ಐದು ನಿಮಿಷ ಎಲ್ಲ ಒಣಗೋವರೆಗೂ, ಡ್ರೈ ಆಗೋವರೆಗೂ ನಾವು ಇಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಕತ್ತಿಗೂ ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಫೇಸ್ಗೂ ಹಚ್ಕೊಂಡಿದ್ದೀನಿ. ಕಣ್ಣತ್ರ ಹುಷಾರಾಗಿ ಇರಬೇಕು. ಇದು ಅದ್ರ ಪ್ಯಾಕ್ ಮೇಲೇ ಹಾಕಿರ್ತಾರೆ, ಕಣ್ಣತ್ರ ಹಚ್ಕೋಬಾರ್ದು, ಕಣ್ಣಿಗೆ ಇಟ್ಕೋಬಾರ್ದು ಅಂತೇಳಿ. ಅದನ್ನು ನೋಡಿಕೊಂಡು ಹಚ್ಕೋಬೇಕು. ಇನ್ನು ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ನಮ್ಮ ಟಾಮಿಗೂ ಸ್ನಾನ ಮಾಡಿಸ್ಬಿಡ್ತೀನಿ, ನಾನು ಮಾಡ್ಕೊಳ್ಳೋವಾಗ ಅದಕ್ಕೂ ಕೂಡ ಮಾಡಿಸ್ಬಿಡ್ತೀನಿ. ನೋಡಿ, ಈಗ ಫುಲ್ಲು ಡ್ರೈ ಆಗಿದೆ ಅಲ್ವಾ, ಈಗ ತೊಳ್ಕೊಂಡ್ಬಿಟ್ರೆ ಆಯಿತು. ಇನ್ನು ಒನ್ ಅವರ್ ಆಯಿತು ಇದು ಹೇರ್ ಪ್ಯಾಕ್ ಹಾಕ್ಕೊಂಡು ಕೂಡ. ಈಗ ನೀಟಾಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ನೋಡಿ ಎಷ್ಟು ಸ್ಮೂತಾಗಿ ಶೈನಿಯಾಗಿ ಬಂದಿದೆ ಕೂದಲು ಅಂತೇಳಿ. ಸೊ ಹೇಗೆ ಅನಿಸ್ತು ನಿಮಗೆ? ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇರ್ ಫಾಲ್ ಕೂಡ ಆಗೋದಿಲ್ಲ. ಸೊ ಹೆಲ್ದಿಯಾಗಿ ಹೇರ್ ಕೂಡ ಇರುತ್ತೆ. ಇನ್ನು ಅರ್ಜೆಂಟಾಗಿ ಊರಿಗೆ ಹೋಗಬೇಕಾಗಿತ್ತು. ನೋಡಿ, ಊರಿಗೆ ಹೋದಾಗ ತೋಟದಲ್ಲಿ ವೀಡಿಯೋ ತೆಗಿತಾ ಇದ್ದೀನಿ. ಟಾಮಿ ನೋಡಿ ಎಷ್ಟು ಗಲೀಜು ಮಾಡ್ಕೊಂಡಿದೆ ಅಂತೇಳಿ. ಆ ಡ್ರಿಪ್ ವೈರ್ ಹಾಕಿದ್ರೆ ನೀರು ಬರ್ತಾಯಿತ್ತು. ಬಿಸಿಲು ಸಿಕ್ಕಾಪಟ್ಟೆ ಇದೆ ಊರ ಕಡೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಮೋಡ ಥರ ಇತ್ತಲ್ವಾ, ಆ ಊರ ಕಡೆ ಮಾತ್ರ ತುಂಬ ಬಿಸಿಲಿದೆ. ನೋಡಿ ಎಷ್ಟೊಂದು ಬಿಸಿಲಿದೆ ಅಂತೇಳಿ, ಬಿಸಿಲಿಗೆ ಹೋಗೋಕ್ಕೆ ಆಗಲ್ಲ. ನೋಡಿ, ಈಗ ಬೀನ್ಸ್ ಕಿತ್ಕೊಬರೋಣ ಅಂತೇಳಿ ತರಕಾರಿ ಎಲ್ಲ ಬೇಕಿತ್ತಲ್ವ, ಅದೆಲ್ಲ ಕಿತ್ಕೊಬರೋಕ್ಕೆ ಹೋಗಿದ್ದೆ ನಮ್ಮ ತೋಟದ ಹತ್ರ. ಟಾಮಿ ನೋಡಿ ಬಿಟ್ಬಿಟ್ಟಿದ್ದೀನಿ, ಎಷ್ಟು ಎಂಜಾಯ್ ಮಾಡ್ತಾಯಿದೆ ಅಂತೇಳಿ. ಇಲ್ಲಿ ನಲ್ಲಿಕಾಯಿ ಇತ್ತು, ಸೊ ಅದನ್ನು ಕೂಡ ಕಿತ್ಕೊತಾ ಇದ್ದೀವಿ ನಾನು ಮತ್ತು ನಮ್ಮ ನಾದಿನಿ ಮಗ. ಹಾಗೆ ನಮ್ಮ ಮಾವ ನೋಡಿ ಅಲ್ಲಿ ತೋಟದ ಹತ್ರ ಹೋಗಿ ಗಿಡ ಎಲ್ಲ ನೆಟ್ಟಿದ್ದೀವಲ್ಲ, ಅದಕ್ಕೆ ಡ್ರಿಪ್ ನೀರು ಬಿಟ್ಬಿಟ್ಟು ಬರ್ತಾ ಇದ್ದಾರೆ. ಸೊ ಹಾಗೆ ವಿಡಿಯೋ ತೆಗಿತಾ ಇದ್ದೀನಿ ಬನ್ನಿ ಅಂತ ಕೂಡ ಕರೀತಾ ಇದ್ದೆ. ಸೊ ಅವರಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು. ಹಸುಗಳೆಲ್ಲ ಕಟ್ಟಾಕಿದ್ದಾರೆ ನೋಡಿ, ಇದೆಲ್ಲ ನಮ್ಮದೇ ತೋಟ. ನಲ್ಲಿಕಾಯಿ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟೊಂದು ಹಣ್ಣಾಗಿಲ್ಲ, ಸ್ವಲ್ಪ ಮಾತ್ರ ಕಿತ್ಕೊಂಡು ಹೋದ್ವಿ. ಇದೆಲ್ಲ ನಮ್ಮ ದೊಡ್ಡ ಮಾವ ಅವ್ರದ್ದು. ಸೊ ಅವರು ಕೂಡ ಇನ್ನೂ ಏನೂ ಹಾಕಿಲ್ಲ. ಈಗ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿ ಇಟ್ಟಿದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ನನಗೂ ಕೂಡ. ನೋಡಿ, ಇಲ್ಲಿ ಕೂಡ ತೆಂಗಿನ ಮರಗಳೆಲ್ಲ ಐತಲ್ಲ, ಇದು ಎಲ್ಲ ನಮ್ಮದೇ. ಹಾಗೆ ಡ್ರಿಪ್ಪೆಲ್ಲ ಹಾಕಿದ್ದಾರಲ್ವ, ಆ ಕಡೆ ಕೊತ್ತಂಬರಿ ಬೀಜ ಚೆಲ್ಲಿದ್ದಾರೆ, ಅದಕ್ಕೆ ನೀರು ಬಿಟ್ಟಿದ್ದಾರೆ. ಇನ್ನು ಇದು ಖಾಲಿಯಾಗಿ ಐತಲ್ವಾ, ಇದೆಲ್ಲ ಕೂಡ ನಮ್ಮದೇ. ಈ ಟ್ಯಾಕ್ಟ್ರಲ್ಲಿ ಏನೂ ಉಳುಮೆ ಮಾಡಿಸಿಲ್ಲ, ಅದಕ್ಕೆ ತುಂಬ ಸೊಪ್ಪೆಲ್ಲ ಬಂದುಬಿಟ್ಟಿದೆ. ಹಸುಗಳೆಲ್ಲ ಕಟ್ಟಾಕೊತ ಇದ್ದಾರೆ. ಹುಲ್ಲೆಲ್ಲ ಅಷ್ಟೊಂದು ಇಲ್ಲ ಅಲ್ಲ, ಅದಕ್ಕೆ ಕಟ್ಟಾಕೊಳ್ಳಿ ಬಿಡಿ ಅಂತೇಳಿ ಬಿಟ್ಟಿದ್ದಾರೆ. ಇನ್ನು ನಿಂಬೆಹಣ್ಣು ಗಿಡ ಎಲ್ಲ ನಟ್ಟಿದ್ವಲ್ಲ, ಹೋದ ವ್ಲಾಗಲ್ಲೆಲ್ಲ ನೋಡಿಸಿದ್ದೀನಿ. ಈಗ ನೋಡಿ ಅದಕ್ಕೆ ಕಹಿ ಮಾಡಿದ್ದಾರೆ ನೋಡಿ, ಎಲ್ಲ ಪೇಪರೆಲ್ಲ ಸುತ್ತಬಿಟ್ಟು. ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ, ಅಷ್ಟೊಂದು ಐಡಿಯಾ ಇಲ್ಲ. ಫಸ್ಟ್ ಎಲ್ಲ ಗಿಡ ಬಂದಿತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಕಹಿ ಮಾಡಿರೋದು. ನಿಂಬೆಹಣ್ಣು ಬರ್ತಾ ಇದ್ದಿಲ್ಲ, ಒಂದು ಮೂರು ವರ್ಷನೋ ನಾಲ್ಕು ವರ್ಷನೋ ಆಗಿದೆ ಅನಿಸುತ್ತೆ ನಟ್ಬಿಟ್ಟು. ಸೊ ಒಂದು ನಿಂಬೆಹಣ್ಣು ಕೂಡ ಬರಲಿಲ್ಲ, ಅದಕ್ಕೆ ಕಹಿ ಮಾಡಿಸಿರೋದು. ಈ ಥರ ಮಾಡಿಸಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಮಾಡಿಸಿದ್ದಾರೆ. ಹಾಗೆ ತೆಂಗಿನ ಮರ ನೋಡಿದ್ರಲ್ವ, ಒಂದು ಒಂದು ವರ್ಷ ಏನೋ ಆಯಿತು, ಚೆನ್ನಾಗಿ ಬರ್ತಾಯಿದೆ. ಹಸು ನೋಡೋಕೆ ಬಂದೆ ನೋಡಿ, ವೀಡಿಯೋ ತಗೊತ ಇದ್ರೆ ನೋಡ್ತಾ ಇದೆ. ಮುಟ್ಟಕ್ಕೆ ಹೋದರೆ ಬ ಸ್ವಲ್ಪ ಭಯ ಇರುತ್ತಲ್ವ ಹೊಸಬ್ರೆಲ್ಲ ನಾವು, ಅದಕ್ಕೆ ಭಯ ಭಯ ಇರುತ್ತಲ್ವ ಹಸುಗೆ, ಅದಕ್ಕೆ ಓಡೋಗ್ತಾ ಇದೆ. ನಮ್ಮ ಟಾಮಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದೆ. ಹಾಗೆ ತೋ ತೋಟದ ಹತ್ರ ನೋಡಿ ಕನಕಾಂಬ್ರ ಗಿಡ ನಟ್ಟಿದ್ರು ನಮ್ಮ ಅತ್ತೆ. ಸೊ ಹೂವು ಎಲ್ಲ ಚೆನ್ನಾಗಿ ಬಂದಿತ್ತು, ಅದನ್ನು ಕಿತ್ಕೊಳ್ಳೋಣ ಅಂತೇಳಿ ಕಿತ್ಕೊತಾ ಇದ್ದೀನಿ. ಹಾಗೆ ಮನೆ ಹತ್ರ ಇಲ್ಲಿ ನೋಡಿ ಬೇವಿಂದು, ದೊಡ್ಡ ಬೇವಿಂದು ಬರುತ್ತಲ್ವ, ಅದು ಗಿಡ ನಟ್ಟಿದ್ದಾರೆ. ಏಕೆಂದರೆ ಕುರಿಗಳು ಅದೆಲ್ಲ ತಿನ್ಬೋದು ಹಸುಗೆ ಅಂತೇಳಿ. ಈಗ ಹಸು ಕುರಿ ಏನೂ ಇಲ್ಲ, ನೆಕ್ಸ್ಟ್ ಫ್ಯೂಚರಲ್ಲಿ ಯಾವಾಗಾದರೂ ಕುರಿಗಳಿಟ್ಕೊಂಡ್ರೆ ಅದಕ್ಕಾಗುತ್ತೆ ಅಂತೇಳಿ ಹೀಗೆ ನಟ್ಟಿಟ್ಟಿದ್ದಾರೆ ನಮ್ಮ ಮನೆಯವರು ಪ್ಲ್ಯಾನ್ ಮಾಡಿ. ಇದೆಲ್ಲ ಕೂಡ ನಮ್ಮದೇ, ಇದು ಮಿಸ್ ಮನೆ. ಏನಾದರೂ ವೇಸ್ಟೇಜ್ ಏನಾದರೂ ಇದ್ದರೆ ಅದರಲ್ಲಿ ಹಾಕ್ಕೊತೀವಿ. ನೋಡಿ ಈಗ ಮನೆ ಹತ್ರ ಬಂದ್ವಿ. ಟಾಮಿ ನೋಡಿ ಎಷ್ಟೊಂದು ಗಲೀಜು ಮಾಡ್ಕೊಂಡಿದೆ ಅಂತೇಳಿ. ಡ್ರಿಪ್ ವೈರು ಅಲ್ಲಿ ನೀರು ಬಿಟ್ಟಿದ್ರಲ್ವ ವೈರಲ್ಲಿ, ಸೊ ಅದರಲ್ಲಿ ಹೋಗಿ ಆಟ ಆಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ, ಅದಕ್ಕೋಸ್ಕರ. ನೋಡಿ ಇದು ತೆಂಗಿನ ಗಿಡ ಮತ್ತು ಮಾವಿನ ಮರ ಮಿಕ್ಕಿರೋದು ಇದೆ. ಇನ್ನು ತೆಂಗಿನ ಗಿಡ ಇನ್ನೂ ನಟ್ಟಿಲ್ಲ, ಹಾಗೆ ಇದೆ. ಅದಕ್ಕೆ ಡ್ರಿಪ್ ವೈರ್ ಬೇಕು ಅಂತೇಳಿ ಹಾಗೆ ಇಟ್ಟಿದ್ದೀವಿ. ಇನ್ನು ಮನೆ ಮುಂದೆ ನೋಡಿ ಇದೆಲ್ಲ ಗಿಡ ನಟ್ಟಿದ್ದಾರೆ ನಮ್ಮತ್ತೆ. ಸೊ ಇದೆಲ್ಲ ಕಾಕಡ ಮತ್ತು ದಾಸವಾಳ ಹೂವು ಮತ್ತು ರೋಸ್ಗೆ ಹಾಕ್ತಾರಲ್ಲ ಪನ್ನೀರ್ದು, ಅದು ಕೂಡ ಹಾಕಿದ್ದಾರೆ. ಒಂದು ಎರಡು ಮೂರು ಥರ ದಾಸವಾಳ ಹೂವು ಹಾಕಿದ್ದೀವಿ. ರೋಸ್ ಗಿಡ ಕೂಡ ಐತೆ. ಇನ್ನು ಪುದೀನ ಇದು ವೀಳ್ದೆಲೆ ಹಾಕಿದ್ದಾರೆ, ಮೆಣಸಿನ್ಕಾಯಿ ಸೊಪ್ಪು ಅದೆಲ್ಲ ಹಾಕ್ಕೊಂಡಿದ್ದಾರೆ. ಇಲ್ಲಿ ಊರ ಕಡೆ ತುಂಬ ಕೋತಿಗಳಿದೆ, ಏನೂ ನಡೋಕ್ಕಾಗಲ್ಲ, ಕೋತಿಗಳೇ ಕಿತ್ತಾಕ್ಬಿಡ್ತವೆ. ಇದು ನೋಡಿ ಕಾಕಡ ಹೂವು ಅಂತೀವಿ. ಹಾಗೆ ಕನಕಾಂಬ್ರ ಗಿಡ ಕೂಡ ಉದ್ದಕ್ಕೂ ನಟ್ಬಿಟ್ಟಿದ್ದೀವಿ. ನೋಡಿ ಇದೆಲ್ಲ ಕನಕಾಂಬ್ರ ಗಿಡನೇ. ಹಾಗೆ ಮೆಣಸಿನ್ಕಾಯಿ ಗಿಡ ಕೂಡ ಅಲ್ಲಲ್ಲಿ ಬಿಟ್ಟಿದೆ ನೋಡಿ. ಇನ್ನು ಚಿಕ್ಕ ಗಿಡ ತಂದಿದ್ರು ಊರಿಂದ ನಮ್ಮತ್ತೆ, ಮೊಳಕೆದು ಕನಕಾಂಬ್ರದು, ಅದು ಕೂಡ ನಟ್ಟಿದ್ದೀವಿ. ಹಾಗೆ ನೀರು ಕೂಡ ಹಾಕ್ಬಿಟ್ಟು ನೋಡಿ ಇದೆಲ್ಲ ಈಗ ನಟ್ಟಿದ್ದು. ಬಿಸಿಲು ತುಂಬ ಬಿಸಿಲಿತ್ತು, ಇಲ್ಲಿ ಗೋಡೆ ಅಡ್ಡ ಐತಲ್ವ, ಅದಕ್ಕೆ ಅಷ್ಟು ನೆರಳು ಬರ್ತಾಯಿತ್ತು, ಅಷ್ಟೊಂದು ಬಿಸಿಲು ಬಿದ್ದಿಲ್ಲ, ಅದಕ್ಕೆ ನಟ್ಟಿದ್ದೀವಿ. ಇನ್ನು ಮನೆ ಒಳಗಡೆ ಬಂದರೆ ಮನೆಯೆಲ್ಲ ನೀಟಾಗಿ ಮಾ ಕ್ಲೀನ್ ಮಾಡಿಬಿಟ್ಟು ಗೂಡೆಲ್ಲ ಒರೆಸ್ಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ಇನ್ನು ಮನೆ ಒರೆಸಿ ಇಟ್ಟಿದ್ದೀನಿ. ಹಾಗೆ ಪಾತ್ರೆಗಳೆಲ್ಲ ಸ್ವಲ್ಪ ಇತ್ತು, ಅದು ಕೂಡ ಉಜ್ಜಿಬಿಟ್ಟು ಇಟ್ಟಿ ಇಟ್ಟಿದ್ದೆ. ಇನ್ನು ಬಟ್ಟೆ ಸ್ವಲ್ಪ ಇತ್ತು, ಅದು ಕೂಡ ಒಗ್ದು ಒಣಗ್ಸಿಕ್ಕೆ ಹಾಕಿದ್ದೆ, ಅದನ್ನು ತಕ್ಕೊಬಂದು ಒಲೆಯಲ್ಲಿ ಇಟ್ಟಿದ್ದೀನಿ. ನೋಡಿ ನಮ್ಮ ಕಿಚನ್ ಈ ರೀತಿ ಇರುತ್ತೆ. ಇಲ್ಲಿ ಒಲೆಯಲ್ಲೇ ಮಾಡ್ಕೊಳ್ಳೋದು ನಮ್ಮ ಹಳ್ಳಿ ಕಡೆ ಎಲ್ಲ. ಸ್ಟವ್ ಮೇಲೇನೂ ಮಾಡ್ಕೊತೀವಿ, ಸ್ವಲ್ಪ ರೇರ್ ಅಷ್ಟೇ, ಜಾಸ್ತಿ ನಾವು ಒಲೆ ಮೇಲೇ ಮಾಡ್ಕೊತೀವಿ. ಇನ್ನು ರೂಮ್ಗೆ ಬಂದರೆ ಇದೆಲ್ಲ ವುಡ್ ವರ್ಕ್ ಮಾಡಿಸಿರೋದು. ದೇವ್ರ ಮನೆ ಕೂಡ ವುಡ್ಡಲ್ಲಿ ಒಂದು ಚಿಕ್ಕದಾಗಿ ಮಾಡಿಸಿಟ್ಟಿದ್ದಾರೆ. ಇನ್ನು ಇದೊಂದು ದೊಡ್ಡ ಹಾಲು, ಇಲ್ಲಿ ಕೂಡ ನೋಡಿ ಈ ರೀತಿ ಇದೆ. ಮಂಚ ಮತ್ತು ಸಿಂಗಲ್ದು ಅದು ಹಾಕ್ಕೊಂಡಿದ್ದೀವಿ. ಬಟ್ಟೆ ಒಗ್ದು ಇಲ್ಲಿ ಹಾಕಿದ್ದೀನಿ, ಇನ್ನೂ ಮಡ್ಚಿಲ್ಲ, ಇನ್ನು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಕೊಂಡು ಇನ್ನು ತಿಂಡಿ ರೆಡಿ ಮಾಡಬೇಕು. ನೋಡಿ ಇದು ಸ್ಟೋರ್ ರೂಮು. ಸ್ಟೋರ್ ರೂಮಲ್ಲಿ ಭತ್ತ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಇರುತ್ತಲ್ವ, ರಾಗಿ ಅದೆಲ್ಲ ಹಾಕ್ಕೊಂಡಿದ್ದೀವಿ. ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತೇಳಿ ನೋಡೋಕ್ಕೆ ಅಂತೇಳಿ ಬಂದ್ವಿ ಊರಿಗೆ. ಸಡನ್ನಾಗಿ ಬರಬೇಕಾಯ್ತು, ನನಗೂ ಕೂಡ ಗೊತ್ತಿಲ್ಲ ಹೋಗೋವರೆಗೂ. ಸೊ ನೈಟ್ ಹನ್ನೆರಡು ಗಂಟೆ ಏನೋ ಆಯಿತು ಬರೋ ಅಷ್ಟರೊಳಗಡೆ.
ಇನ್ನು ನೋಡಿ, ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಫುಲ್ ವೀಡಿಯೋನೇ ಬರಲಿಲ್ಲ, ಅಂದರೆ ನಮ್ಮ ಹುಡುಗ ತೆಗ್ದಿದ್ದು, ಅವನು ಫುಲ್ ವೀಡಿಯೋ ಕಳಿಸಿಲ್ಲ. ಇನ್ನು ಎಷ್ಟಿದೆ ಅಷ್ಟು ಮಾತ್ರ ಹಾಕಿದ್ದೀನಿ. ಇನ್ನು ನಾನು ಮಾಡಿದ್ಮೇಲೆ ನಮ್ಮ ಅತ್ತೆ ಕೂಡ ಮಾಡೋಕ್ಕೆ ಹೇಳಿದ್ವಿ. ಸೊ ಅವರು ಕೂಡ ಮಾಡ್ತಾಯಿದ್ದಾರೆ ನೋಡಿ. ಪಾದ ಎಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು ಅವ್ರಿಗೆ ಅರಿಶಿನ ದಾರ ಕಟ್ತಾ ಇದ್ದಾರೆ. ಸೊ ಹಾಗೆ ಪೂಜೆ ಮಾಡಿ ನಾ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡ್ರೆ ಒಳ್ಳೇದಲ್ವಾ ಭೀಮನ ಅಮಾವಾಸ್ಯೆಗೆ. ನಾನು ವರ್ಷ ವರ್ಷ ಮಾಡೋಣ ಅಂದ್ಕೊತೀನಿ. ಒಂದು ವರ್ಷ ಏನೋ ಮಾಡಿದ್ದೆ ಅಷ್ಟೇ. ಇನ್ನೊಂದು ಎರಡು ವರ್ಷ ಹಾಗೆ ಹುಷಾರಿಲ್ಲ ಅಂಥೇಳಿ ನಾನು ಎಲ್ಲೋ ಇರ್ತೀನಿ, ಅವರೆಲ್ಲೋ ಇರ್ತಾರೆ, ಮಾಡೋಕ್ಕೆ ಆಗಿಲ್ಲ. ಇನ್ನು ನಮ್ಮ ಮಾವ ಕಿವಿಲಿ ಹೂವು ಇಟ್ಕೊಳ್ಳಿ ಅಂತ ಹೇಳಿದರೆ ಅವ್ರ ತಲೆ ಮೇಲೆ ಹಾಕ್ಕೊತ ಇದ್ದಾರೆ. ಅದೊಂದು ಕಾಮಿಡಿ. ನಮ್ಮ ನಾದಿನಿ ಮಗ ವೀಡಿಯೋ ತೆಗಿತಾ ಇದ್ದೀರಿ. ಸೊ ಅವನು ಕಾಮಿಡಿ ಮಾಡಿಕೊಂಡು ಹಾಗೆ ಎಲ್ಲರೂ ನಗ್ತಾ ಇದ್ದೀವಿ ನೋಡಿ. ಈಗ ಆಶೀರ್ವಾದ ಎಲ್ಲ ತಗೊಂಡು ಇನ್ನು ಅರಿಶಿನ ಕುಂಕುಮ ಇಟ್ಕೊತ ಇದ್ದಾರೆ ನಮ್ಮತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ಆರತಿ ತೆಗಿತಾ ಇದ್ದಾರೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.